ನಾಲ್ಕು ವರ್ಷದ ನಂತರ ದಾವಣಗೆ ಬಂದ ನಿಜವಾಗೂ ಬಹಳ ಸಂತೋಷ ಆಗೈತಿ ಯಾಕಂದ್ರೆ ಅಷ್ಟ ನೋವು ಕೂಡ ಆಗತ್ತೆ ನನಗೆ ಅದೇ ಉಚ್ಚ ನ್ಯಾಯಾಲಯ ನನಗೆ ಮತ ಹಾಕುವಂತ ಅವಕಾಶ ಕೊಟ್ಟು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಂಥದ್ದು ನನಗೆ ಗುಚ್ಚರಿಯಾಲಿಕೆ ನಾನು ಸಲ್ಲಿಸ್ತೇನೆ ಯಾಕಂದ್ರೆ ಹೋದ ಬಾರಿಗೆ ನನ್ನ ಚುನಾವಣೆಯಲ್ಲಿ ಕೂಡ ನಾಮಿನೇಷನ್ ಸಲ್ಲಿಸೋಕೆ ಕೂಡ ಆಗಲಿಲ್ಲ ಜೊತೆಗೆ ನಾ ಬಂದು ಮತ ಹಾಕೋಕ್ಕೂ ಕೂಡ ನನಗೆ ಅವಕಾಶ ಸಿಗಲಿಲ್ಲ ಆದರೆ ಇವತ್ತು ನಮ್ಮ ವಿನೋದ್ ಅಸೂಟಿ ಅವರು ಇವತ್ತು ಚುನಾವಣೆಗೆ ನನಗೆ ಬರುವಂಥ ಅವಕಾಶ ಸಿಕ್ತು ಇವತ್ತು ಬಂದು ನಾನು ಮತ ಹಾಕಿದ್ದು ನನಗೆ ನಿಜವಾಗಿಯೂ ಭಾಳ ಸಂತೋಷ ಆಗೈತಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನನ್ನ ಹಲವಾರು ಮಂದಿ ಕಾರ್ಯಕರ್ತರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆಲ್ಲ ಸುದ್ದಿ ಗುರ್ತಾಗಿ ಅವ್ರು ಕೂಡ ನೀವು ಮಾಧ್ಯಮದ ಹಾಕಿದ್ರಿಂದ ಇಷ್ಟೆಲ್ಲ ಜನ ಕೂಡ ಬಂದಾರ ಅವ್ರಿಗೆ ಕೂಡ ನಮಸ್ಕಾರ ಹೇಳ್ತಾ ಇದ್ದಾರೆ ನಾನು ಇಪ್ಪತ್ತೈದು ವರ್ಷದಿಂದ ಇಲೆಕ್ಟ್ ಆಗಿ ಇಪ್ಪತ್ತೈದು ವರ್ಷದಿಂದ ಇಲೆಕ್ಟ್ ಆಗೀನಿ ಇಪ್ಪತ್ತೈದು ವರ್ಷದಿಂದ ಎಲೆಕ್ಟ್ ಆಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಲ್ಲ ರಂಗದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ನನ್ನ ಭಾಗದ ಜನ ಹಾಗೂ ನಮ್ಮೆಲ್ಲ ಯುವಕರು ನಮ್ಮ ತಾಯಿದ್ರು ನನ್ನ ಮ್ಯಾಗೆ ಅಭಿಮಾನ ಏನಿತ್ತಲ್ಲ ಯಾಕಂದರೆ ಆ ಕ್ಷೇತ್ರಕ್ಕೆ ಬರಲಿಲ್ಲ ಅಂದರೂ ಕೂಡ ನನ್ನ ಆಶೀರ್ಕಂಥ ಜನ ನಮ್ಮ ಕರ್ನಾಟಕದಲ್ಲಿ ಇದು ಇದೊಂದು ಮಾದರಿ ಅನ್ನುವಂಥದ್ದು ಕೂಡ ಹೇಳಕ್ ಇಷ್ಟಪಡ್ತೀವಿ ಯಾರು ಇಲ್ಲಿ ಮತ ಹಾಕಿ ನಮ್ಮ ಕ್ಷೇತ್ರಕ್ಕೆ ಬರ್ದಾರೆ ಈ ಸಲ ಕಾಂಗ್ರೆಸ್ ಇಪ್ಪತ್ತೂ ಜಾಸ್ತಿ ಗೆದ್ದೇವೆ ಗೆಲ್ಲದಂತೂ ದೂರ ಗೆದ್ದೇವೆ ಲಿಂಗಾಯತ್ ಕೈ ಸರಿ ಯಾರಿಗೆ ಕಾಂಗ್ರೆಸ್ ನಮ್ಮನ್ನ ಹೇಳದಾಯ ನಾವು ಮತದಾರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಬಾರಿಗೆ ಹೆಚ್ಚಾನೆಚ್ಚು ಎಲ್ಲ ಮತದಾರ ಕೂಡ ನಮ್ಮ ಕಾಂಗ್ರೆಸ್ ಪರ ನನಗೂ ಹಲವಾರು ಮಂದಿ ಫೋನ್ ಮಾಡಿ ಅಣ್ಣ ನೀವು ಸಲ ನಾವು ಕಾಂಗ್ರೆಸ್ ಹಾಕ್ತೇವೆ ಅಂತ ಮಾತನ್ನು ಏನು ಹೇಳಲ್ಲ ಮತದಾರಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸರ್ ಈ ಈ ಮೊದಲನೇ ಸಲ ನೀವು ಧಾರವಾಡಕ್ಕೆ ಬರ್ತಾ ಇರೋದು ನಾಲ್ಕು ವರ್ಷದ ನಂತರ ಈ ಸಿಕ್ಕಂಥ ಜಯ ಅಂತ ಅನ್ನಿಸ್ತದ ನಿಮ್ಮ ಕೇಸಲ್ಲಿ ಹೇಗೆ ಸರ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಒಂದು ದೊಡ್ಡ ಸಂತೋಷ ಇವತ್ತು ನನಗೆ ಕೊಟ್ಟಂತ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಕಮ್ಮಿ ಯಾಕಂದ್ರೆ ನಾನು ಕೂಡ ಈ ಭಾಗದ ಒಬ್ಬ ಶಾಸಕ ಈ ಭಾಗದ ಶಾಸಕನಾಗಿ ಕೂಡ ನಾಲ್ಕು ವರ್ಷದಿಂದ ನನಗೆ ಕ್ಷೇತ್ರಕ್ಕೆ ನಾನು ಬಂದಿಲ್ಲ ಅಂತಂದ್ರೆ ನನ್ನ ದುರಾದೃಷ್ಟ ಇವತ್ತು ಆದ್ರೆ ಇವತ್ತೇ ಕೋರ್ಟ್ ಕೊಟ್ಟಿದ್ದಕ್ಕೆ ನಾ ಅಭಿನಂದಿ ಸಲ್ ತಮ್ಮ ಇದು ಮತದ ತಮ್ಮ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಹಕ್ಕು ಚಲಾಯ್ಸ್ಲಿಕ್ಕೆ ಆಗಲಿಲ್ಲ ಅವಕಾಶ ಸಿಕ್ಕಿ ಸುಮಾರು ಅಂದ್ರೆ ಇವತ್ತು ಅವಕಾಶ ಈ ಕಡೆ ಈಗ ಇವತ್ತು ಹೇಳಿನಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನನ್ನ ಮತನ ಅನ್ನೋಕ್ಕೋ ಅಂತ ನಾನು ಹಕ್ಕಿತ್ತು ಹಕ್ಕು ಇವತ್ತು ನನಗೆ ಸಿಕ್ಕಿದೆ ಇವತ್ತು ನಾನು ನಿಜ್ವಾಗಿಯೂ ನಾನು ಸಂತೋಷ ಪಟ್ಟೆ ಇಲ್ಲ ಡಿಜಿಟೇ ಆಗಲಿಲ್ಲ ಹುಬ್ಳಿಯಿಂದ ಬಾರ್ಯಾವ ಬಂದ್ವಿ